ಪೂಜಿಸುವೆವು ನಿನ್ನನ್ನು ಪೂಜಿಸುವೆವು ವಿಜಯಪುರದ ಶ್ರೀ ವೀರಭದ್ರನ ವರವ ಬೇಡುತ್ತಲೀ ಜಾತ್ರೆ.
ಫೋಟೋ ತಕೊಂಡಾರ ಮಾಲಕರ ಜೋಡೆ, ಮಾಲಕರ ಜೋಡೆ ನನ್ನ ಬಿಟ್ಟು ಫೋಟೋ ತಕೊಂಡು ಐತಿ ಆಮೇಲೆ ನಿಂದ ಐತಿ ಸಂತನ.
ತೀರ ಇಳಿಯುನು ಬನ್ನಿ ಸ್ವಾಮಿಯ ಸೇವೆ ಮಾಡೋನು ಬನ್ನಿ. ತೀರ ಇಳಿಯುನು ಬನ್ನಿ ಸ್ವಾಮಿಯ ಸೇವೆ ಮಾಡೋನು ಬನ್ನಿ. ದುರುಳರ ಕರುಳ ಬಗೆವ ಅರುಳರ
ಪ್ರೆಸ್ ಅನ್ರಿ ಪ್ರೆಸ್.
ವಿಜಯಪುರದಲ್ಲಿ ನೆಲೆಸಿರುವ ಭಕ್ತರ ಸತ್ಯದೈವ ಶ್ರೀ ವೀರಭದ್ರೇಶ್ವರ ತೀರ ಇಳಿಯುನು ಬನ್ನಿ ಸ್ವಾಮಿಯ ಸೇವೆ ಮಾಡೋನು ಬನ್ನಿ.
ಕರುಣ ಕರುಣಾದಲ್ಲಿ ಶಿವನ ಬೆವರದಲ್ಲಿ ಹುಟ್ಟಿದಂತ ವೀರಭದ್ರಾಗ.
ಮಾರುತಿ ವೀರವಯ್ಯಾಗ ನಮ್ಮ ಶಾರವಯ್ಯಾಗ ಅರುಣ ಕರುಣಾದಲ್ಲಿ ಶಿವನ ಬೆವರದಲ್ಲಿ ಹುಟ್ಟಿದಂತ ವೀರಭದ್ರಾಗ.
ಬರನಾಳ ಬಳಕುತ್ತ ಬನ್ನಿರೆಲ್ಲರೂ, ಆರ್ತಿ ತನ್ನೀರೆಲ್ಲರೂ, ನಮ್ಮ ಶಿವ ಸಿದ್ಧ ನಮ್ಮ ಶಂಭೋಲಿಂಗ ಆರುತಿ ಬೆಳಗಿರೆಲ್ಲರೂ.
ಆರುತಿ ವೀರವಯ್ಯಾಗ ನಮ್ಮ ಶಾರವಯ್ಯಾಗ ಅರುಣ ಕರುಣಾದಲ್ಲಿ ಶಿವನ ಬೆವರದಲ್ಲಿ ಹುಟ್ಟಿದಂತ ವೀರಭದ್ರಾಗ.
ನಡವಿಗೆ ರನ್ನದ ಗಂಜಾರ ಕಟ್ಟಿ ಮಳಹಾವಿಗೆ ಮೆಟ್ಟಿ ನಮ್ಮ ಊರಿಗಣ್ಣಾಗ ನಮ್ಮ ಕಿಡಿಗಣ್ಣಾಗ ಆರುತಿ ಬೆಳಗಿರೆಲ್ಲರೂ.
ಮಂಗಳದಾರುತಿ ವೀರವಯ್ಯಾಗ ನಮ್ಮ ಶಾರವಯ್ಯಾಗ ಅರುಣ ಕರುಣಾದಲ್ಲಿ ಶಿವನ ದೇವರದಲ್ಲಿ ಹುಟ್ಟಿದಂತ ವೀರಭದ್ರಗ.
ಜಗತ್ತ ಜಗಲಿಯ ಮೇಲೆ ಕುಳಿತವನೇ ಶ್ರೀ ವೀರಭದ್ರನೇ, ನಂಬಿದ ಭಕ್ತರಿಗೆಲ್ಲ ನಂಬಿದ ಭಕ್ತರಿಗೆಲ್ಲ ಬೇಡಿದ ವರಗಳ ಕೊಡುತ್ತ ನಿಂತವನೇ.
ಮಂಗಳಾರುತಿ ವೀರವಯ್ಯಾಗ ನಮ್ಮ ಶಾರವಯ್ಯಾಗ, ಕರುಣಾದಲ್ಲಿ ಶಿವನ ದೇವರದಲ್ಲಿ ಹುಟ್ಟಿದಂತ ವೀರಭದ್ರಗ.
ವಿಜಾಪುರ ಕ್ಷೇತ್ರಕ್ಕೆ ಬಂದು ನಿಂತವನೇ ನಿಜ ಪುರವಂತಾನೆ, ನಂಬಿದ ಭಕ್ತರಿಗೆಲ್ಲ ನಂಬಿದ ಭಕ್ತರಿಗೆಲ್ಲ ಬೇಡಿದ ವರಗಳ ಕೊಡುತ್ತ ನಿಂತವನೇ.
ಮಂಗಳಾರುತಿ ವೀರವಯ್ಯಾಗ ನಮ್ಮ ಶಾರವಯ್ಯಾಗ, ಕರುಣಾದಲ್ಲಿ ಶಿವನ ದೇವರದಲ್ಲಿ ಹುಟ್ಟಿದಂತ ವೀರಭದ್ರಗ.
ಮಂಗಳ ಬೆಳಗುವೆನು ಅಂಗಡಿ ಮನೆಯೊಳಗ ಶೃಂಗಾರ ಮಾಡುವಂತ,
ಅಂಗಡಿ ಮನೆ ಒಳಗ ಶೃಂಗಾರ ಮಾಡುವಂತ
ಶ್ರೀನಿಧಿ ತಾಯಿಗೆ ಕಾಳಮ್ಮ ದೇವಿಗೆ ಮಂಗಳ ಬೆಳಗುವೆನು, ಮಕಾಳಿಗೆ ಜಯೆಂದು ಬೆಳಗುವೆನು, ಮಂಗಳ ಬೆಳಗುವೆನು, ಮಕಾಳಿಗೆ ಜಯೆಂದು ಬೆಳಗುವೆನು. ಗಟ್ಟಿ ಪಿತಾಂಬರೋಟು ಅಂಬ ಕೈಯೋಳ್ ಕಟ್ಗೆ ಪಿಡಿದು, ಗಟ್ಟಿ ಪಿತಾಂಬರೋಟು ಅಂಬ ಕೈಯೋಳ್ ಕಟ್ಗೆ ಪಿಡಿದು, ಹಿಂಡದ ಕಾರುಂಡ ಸಮನ ಹರ್ಷಿದಿ ದೇವಿ, ಧೂಳದ ಕಾರುಂಡ ಸಮನ ಹರ್ಷಿದಿ ದೇವಿ, ರುಂಡ ಮಾಲೆಯೊಳು ಕೊರಳಲು ಧರಿಸಿದೆ, ಮಂಗಳ ಬೆಳಗುವೆನು, ಮಕಾಳಿಗೆ ಜಯವೆಂದು ಬೆಳಗುವೆನು,
ಮಂಗಳ ಬೆಳಗುವೆನು, ಮಕಾಳಿಗೆ ಜಯವೆಂದು ಬೆಳಗುವೆನು.
ಮೂರು ಹೊತ್ತಿನ ಪೂಜೆ ಅಂಬಗ ಮುಡಿಯ ಮಲ್ಲಿಗೆ ದಂಡೆ, ಮೂರು ಹೊತ್ತಿನ ಪೂಜೆ ಅಂಬಗ ಮುಡಿಯ ಮಲ್ಲಿಗೆ ದಂಡೆ, ಉಡಿಯಕ್ಕಿ ಸಾಮಾನ ಹೊಸಗೋದಿ ಪೂಜಾಕ,
ಉಡಿಯಕ್ಕಿ ಸಾಮಾನ ಹೊಸಗೋದಿ ಪೂಜಾಕ,
ಯುಗಾದಿ ಅಮಾವಾಸ್ಯೆ ಪೂಜೆಗೆ ಅಮ್ಮ ಮಂಗಳ ಬೆಳಗುವೆನು, ಕಾಳಿಗೆ ಜಯೆಂದು ಬೆಳಗುವೆನು, ಮಂಗಳ
ಬಿಡು ಬಿಡು
ಬೆಳಗುವೆನು, ಮಕಾಳಿಗೆ ಜಯವೆಂದು ಬೆಳಗುವೆನು.
ದೇಶ ದೇಶವ ತಿರುಗಿ ಅಂಬಾ ಕಂಚಿ ಗ್ರಾಮಕ್ಕೆ ಬಂದೆ, ದೇಶ ದೇಶವ ತಿರುಗಿ ಅಂಬಾ ಕಂಚಿ ಗ್ರಾಮಕ್ಕೆ ಬಂದೆ, ಬಂದ ಭಕ್ತರನ್ನೆಲ್ಲ ಉದ್ಧಾರ ಮಾಡುವುದಕ್ಕೆ,
ಬಂದ ಭಕ್ತರೆಲ್ಲ ಉದ್ಧಾರ ಮಾಡುವುದಕ್ಕೆ,
ಬಿಜಾಪುರ ಗ್ರಾಮದಿ ವಾಸ ಗೈದೆ ತಾಯಿ ಮಂಗಳ ಬೆಳಗುವೆನು, ಮಕಾಳಿಗೆ ಜಯವೆಂದು ಬೆಳಗುವೆನು, ಮಂಗಳ ಬೆಳಗುವೆನು, ಮಕಾಳಿಗೆ ಜಯವೆಂದು ಬೆಳಗುವೆನು.
ಹರ ಓಂ ಶಿವಾಯ ನಮಃ. ಓಂ ಯಜ್ಞೇನ ಯಜ್ಞಮಯ ಸಂತ ದೇವಾಃ ಸ್ಥಾನಮಾಯ ಪ್ರಮಾನ್ಯಾ ಸನ್ನತೆ ಅನಾಕಮಯಮಾನಃ ಸಚಂದ್ರತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ ಯಶ್ವರನಾಮ ರೂಪಾಭ್ಯಂ ಯಾ ದೇವಿ ಸರ್ವಮಂಗಲಂ ತ್ರಯೋ ಸಂಸ್ಮರಣಾರ್ಥಂ ಸಾಂ ಸರ್ವತು ಜಯ ಮಂಗಲಂ ಜಯ ಮಂಗಲಂ ಜಯಾ ಜಯ ನಮಃ ಪಾರ್ವತೇಶ್ವರ ಮಹಾದೇವ.
ಜಗದ್ಗುರು ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ ಜೈ, ಭದ್ರಕಾಳಿ ಮಾತಾ ಕಿ ಜೈ, ಶ್ರೀ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜೈ, ಶ್ರೀಶೈಲ ಮಲ್ಲಿಕಾರ್ಜುನ ಮಹಾರಾಜ್ ಕಿ ಜೈ, ನೀಲಕಂಠೇಶ್ವರ ಮಹಾರಾಜ್ ಕಿ ಜೈ, ಕಪಿಲೇಶ್ವರ ಮಹಾರಾಜ್ ಕಿ ಜೈ, ಶಂಕರಲಿಂಗ ಮಹಾರಾಜ್ ಕಿ ಜೈ, ಅನ್ನಪೂರ್ಣೇಶ್ವರಿ ಮಾತಾ ಕಿ ಜೈ, ಜಗತ್ ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ
ನಡೆಯುವ ಶ್ರೀ ವೀರಭದ್ರೇಶ್ವರ ಜಾತ್ರೆಗೆ ನಾವು ಮಾಡಿದ ಅಡ್ಡ ಪಲ್ಲಕ್ಕಿಯನ್ನು ಶ್ರೀ ಕಮಿಟಿಗೆ ಒಪ್ಪಿಸುತ್ತಿದ್ದೇವೆ.
ನಡೆಯುವ ಶ್ರೀ ವೀರಭದ್ರೇಶ್ವರ ಜಾತ್ರೆಗೆ ನಾವು ಮಾಡಿದ ಅಡ್ಡಪಲ್ಲಕ್ಕಿಯನ್ನು ಶ್ರೀ ಕಮಿಟಿಗೆ ಒಪ್ಪಿಸುತ್ತಿದ್ದೇವೆ.
ಆ ಇದರ ಜವಾಬ್ದಾರಿಯನ್ನು ಸಕಲ ಕಾರ್ಯಕ್ರಮಗಳನ್ನು ಅವರ ಹೊಣೆಗೆ ನೀಡುತ್ತಿದ್ದೇವೆ.
ಇದರ ಜವಾಬ್ದಾರಿಯನ್ನು ಸಕಲ ಕಾರ್ಯಕ್ರಮಗಳನ್ನು ಅವರ ಹೊಣೆಗೆ ನೀಡುತ್ತಿದ್ದೇವೆ. ತಗೋರಿ.
ನೀವು ತಿಥಿನೇ ಹೇಳಿಲ್ಲಲ್ರಿ ಗುರುವೇ.
ಇದು ಹೇಳಿದ್ರಲ್ಲ ಭಾದ್ರಪದ ಅಂತ ಹೇಳಿ.
ಭಾದ್ರಪದ ಮಾಸದಾಗ ಆ?
ಭಾದ್ರಪದ ಅಷ್ಟೇ ಅವ್ರು. ಎಲ್ಲ ಹೇಳ್ಯಾರ ಅವ್ರು.
ಅಂದ್ರ ಪ್ರತಿ ವರ್ಷ ಈ ತರ ನಡ್ಕೊಂಡು ಹೋಗ್ಬೇಕು.
ಹೋಲ್ ಬಿಡ್ರಿ. ಹೇಳಿದ್ರ ನೋಡ್ರಿ ಅವ್ರು. ಹ್ಮ್
ಹೇಳಂದ್ರ ಹೇಳ್ತೀನಿ.
ನಾವೇನ್ ಜಮಾ ತಗೊಳತ್ ಹೇಳ್ಬೇಕೇನ ಮತ್ತ?
ಬ್ಯಾಡ ಬಿಡ್ರಿ,
ಓ ಹಿರೇಮತ್ತ, ಜಮಾ ತಗೊಳತ್ ಹೇಳ್ಬೇಕೇನ?
ಬ್ಯಾಡ ಬಿಡ್ರಿ, ಬ್ಯಾಡ ಬಿಡ್ರಿ.
ಹಾ ರೀ, ಹೇಳ್ರಿ.
ಏನಂತ?
ಆರು ಕ್ರೋಧಿ ನಾಮ ಸಂವತ್ಸರದ ಭಾದ್ರಪದ ಮಾಸ ಶುಕ್ರವಾಸ ಕರಣ ಗರಜಕರಣ ಯೋಗ ಶುಕ್ಲ ಯೋಗ ನಕ್ಷತ್ರ ಹಸ್ತ ನಕ್ಷತ್ರ ಪಕ್ಷ ಶುಕ್ಲ ಪಕ್ಷ ತಿಥಿ ತೃತೀಯಾ ತಿಥಿ ಈ ಶುಭ
ನಲವತ್ತಾರು ಕ್ರೋಧನಾಮ ಸಂವತ್ಸರ ನಾಮ ಸಂವತ್ಸರದ ಭಾದ್ರಪದ ಮಾಸ ಶುಕ್ರವಾಸ ಕರಣ ಗರ್ಗಕರಣ ಯೋಗ ಶುಕ್ಲ ಯೋಗ ನಕ್ಷತ್ರ ಅಷ್ಟ ನಕ್ಷತ್ರ ಪಕ್ಷ ಶುಕ್ಲ ಪಕ್ಷ ತ್ರಿಕಾತಿ
ನಾ ಬರುವಲ್ಲಿ ಅದ್ರಾಗ.
ದಿನದಂದು ನಾವು ನಮ್ಮ ಮನೆಯಿಂದ ಅಡ್ಡ ಪಲ್ಲಕ್ಕಿಯನ್ನು ಶ್ರೀ ಕಮಿಟಿಗೆ ಒಪ್ಪಿಸುತ್ತಿದ್ದೇವೆ.
ಈ ಶಿವದಿಂದ ನಾವು ನಮ್ಮ ಮನೆಯಿಂದ ಶ್ರೀ ಒಪ್ಪಿಸುತ್ತಿದ್ದೇವೆ.
ಸಾಂಬಜಯ ನಮಃ ಪಾರ್ವತಿ.
ಪಾರ್ವತೇಶ್ವರ ಹರ ಮಹಾದೇವ
ಭದ್ರೇಶ್ವರ ಮಹಾರಾಜ್ ಕಿ ಭದ್ರಕಾಳಿ ಮಾತಾ ಕಿ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ ನೀಲಕಂಠೇಶ್ವರ ಮಹಾರಾಜ್ ಕಿ ಅನ್ನಪೂರ್ಣೇಶ್ವರಿ ಮಾತಾ ಕಿ ಜಯ ಮಂಗಲಂ ಜಯ.
ಕಿ ಜೈ, ಕಿ ಜೈ, ಕಿ ಜೈ, ಕಿ ಜೈ, ಜೈ.
ನಾವು ಕಮಿಟಿಯವರು ಪಲ್ಲಕ್ಕಿ ನಮ್ ಇದಕ್ಕೆ ತಗೊಂಡ್ಬಿಟ್ಟಿವಿ, ಸಂಸ್ಥೆ ತಗೊಂಡಿವ್ರಿ.
ಸ್ವೀಕಾರ ಮಾಡಿದ
ಪ್ರತಿ ವರ್ಷ ಬಂದು ಸೇವಾ ಮಾಡಿಕೊಂಡು ಹೋಗ್ಬೇಕಾಗಿ ವಿನಂತಿ.
ಸೇವಾ ಮಾಡ್ಕೊಂಡು ಹೋಗ್ಬೇಕಾಗಿ ವಿನಂತಿ.
ಕಡೆಯಿಂದ ಹಾಕ್ಸಂಗ್ ಹೊಂಟೇವು.
ಏ ಕೇಳ್ರಿ ನೀವು ಹೇಳ್ರಿ.
ಹಾಕ್ರಿ ಹಾಕ್ರಿ.
ಚಪ್ಪ ಹೊಡ್ರಿ ಎಲ್ಲರೂ.
ಬರ್ರಿ ಬರ್ರಿ ಹಳ್ಳಿಯವ್ರು ಬರ್ರಿ, ಹಳ್ಳಿಯವರು ಬರ್ರಿ, ಹಳ್ಳಿಯವ್ರ ಕೈ ಹಚ್ರಿ ಜೋರ್ಗಿ, ನಾಷ್ಟ ಮಾಡಿದವ್ರು ಬರ್ರಿ
ಫೋಟೋ ಕೊಟ್ಟಾಗ ಹೊಡ್ರಿ. ಬರ್ರಿ. <laughs>
ಬರ್ರಿ.
ಬರ್ರಿ ಕಡೆ.
ಆಯ್ತಾ?
ಈ ಮಧ್ಯಾಹ್ನ ನಡ್ರಿ.
ಮುಂದ್ ನೋಡ್ರಿ ಮುಂದೆ.
ಅಟ್ಟ ಸಿಗ್ನಲ್ ಭಾರಿ ಅದಾವ ಸಾಗರ್ನು.
ಹಣಮ್ ಶೆಟ್ಟಿ ಫ್ಯಾಮಿಲಿ ಎಲ್ಲ.
ಅಬೇ ತಡ್ರಿ ಒಂದ್ ನಿಮಿಷ.
ತಲೆ ಹಗರ್ ತಲೆ
ಕಾಕನ್
ಕುಂದ್ರಕ್ ಆಗಲ್ಲ ಅವನಿಗೆ.
ಮನ್ಯಾಗ ಹೋಗ್ಯಾಳ. ಆಯ್ತ್ರಿ, ಡನ್, ನಡ್ರಿ.
ಇರ್ಲಾರ್ದಂಗ್ ಮಾಡಿದ್ರೆ ಏನ್ ಮಾಡೋದು?
ಸಾಲ ಐತಿ, ಅದಕ್ಕ ಇಷ್ಟೆಲ್ಲ ಖರ್ಚಾಗೈತಿ.